ನಮಸ್ಕಾರ ರೀ, ನಾನು ನಿಮ್ಮ mimicry dayanand. ಸಹಜವಾಗಿ ಎಪಿಸೋಡ್ಗಳಲ್ಲಿ ದೇವಸ್ಥಾನಗಳನ್ನು ತೋರಿಸಿದ್ದೀನಿ, ವ್ಯಕ್ತಿ ಪರಿಚಯನೂ ಮಾಡಿಸ್ತಾ ಇದ್ದೀನಿ. ಆದರೆ ಇವತ್ತು ನನ್ನ ಪರಿಚಯ ನಾನೇ ಮಾಡಿಸ್ಕೊಳ್ಳೋಂಥ ಎಪಿಸೋಡ್ ರೀ. ಯಾರಿಗೆ ಎಷ್ಟು ಕಷ್ಟ ಆಗುತ್ತೆ ಗೊತ್ತಾ ನಿಮಗೆ? ಯಾಕೆ ಅಂದ್ರೆ ನನ್ನ ಎಪಿಸೋಡ್ನ ನನ್ನ ಬಗ್ಗೆ ನಾನೇ ಹೇಳೋದು ಅಂದ್ರೆ ಸ್ವಲ್ಪ ಕಷ್ಟನೇ ಅಲ್ವಾ? ಆದ್ರೆ ಜೀವನ ಇಡೀ ನಾನು ಅದನ್ನೇ ಮಾಡ್ಕೊಂಬಂದಿದ್ರಿ. ನನಗೆ ಯಾರು ಇಂಟ್ರೊಡ್ಯೂಸ್ ಮಾಡ್ತಾ ಇರ್ಲಿಲ್ಲ. ನನಗೆ ವೇದಿಕೆಗಳು ಸಿಕ್ಬೇಕಾದ್ರೆ ನಾನೇ ಹಗಲು ರಾತ್ರಿ ಕಷ್ಟಪಡಬೇಕಾಗಿತ್ತು. ಆದ್ರೆ ಅದರ ಹಿನ್ನೆಲೆಯಲ್ಲಿ ಏನೇನ್ ಕತೆ ಇದೆ ಅನ್ನೋ ಒಂದು ವಿಷಯನ ತಮ್ಗೆ ಹೇಳ್ತೀನಿ. ಕಾಮಿಡಿ ಮಾಡ್ತಾ ಬಂದಿದ್ದೀನಿ, ಬೇಕಾದಷ್ಟು ಕಾಮಿಡಿ ಕಾರ್ಯಕ್ರಮ ಮಾಡಿದ್ದೀನಿ. ಆದ್ರೆ ನನ್ನ ಲೈಫ್ ಏನೇ ಬಹಳ ಜನಗಳ ಮುಂದೆ ಕಾಮಿಡಿ ಆಗಿದೆ. ಚಿಕನ್ನಲ್ಲಿ ನಾನು ಬದುಕು ಹೆಂಗಿತ್ತು, ನನ್ನ ಬದುಕು ಅಂದ್ರೆ ನಿಜವಾಗ್ಲೂ ಹೇಳ್ತೀನಿ, ನಾನು ಬಹಳ ಜನ ಯೋಚನೆ ಮಾಡ್ತಾರೆ ಯಾವ ಊರಿನವರು, ಎಲ್ಲಿಯವರು, ಏನ್ ಮಾಡ್ತಾರೆ. ಕೆಲವರು ಒಂದೊಂದೇ ಹೇಳ್ತಾರೆ. ಯಾರೋ ಹೇಳಿದ್ರು ಇಲ್ಲ ಇವರು ಮುಸ್ಲಿಂ ಸಮುದಾಯದವರು, ಇನ್ನೊಬ್ರು ಹೇಳಿದ್ರು ಇಲ್ಲ ಇಂಗ್ಲಿಷ್ ಮಾತಾಡ್ತಾರೆ, ಮೋಸ್ಟ್ಲಿ ಕ್ರಿಶ್ಚಿಯನ್ ಇರ್ಬೋದು. ಯಾರಾದ್ರೇನ್ರಿ, ನಾನು ಭಾರತೀಯ ಅನ್ನೋದು ನಿಜ. ಆದರೂ ನಾನು ಹುಟ್ಟಿದ್ದು ಮೈಸೂರು. ನನ್ನ ತಾಯಿ ಜಾನಕಿ ಅಮ್ಮ ಅಂತ. ಯಾಕೆ ವಿಷಯ ಹೇಳ್ತಾ ಇದ್ದೀನಿ ಅಂತ ಈ ಎಪಿಸೋಡ್ ಫುಲ್ ನೋಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ. ಜಾನಕಿ ಅಮ್ಮ ಅವರು ಒಂದು ಹೋಮಿಯೋಪತಿ ಡಾಕ್ಟ್ರು, ನಮ್ಮ ತಂದೆ ಆಯುರ್ವೇದಿಕ್ ಡಾಕ್ಟ್ರು. ಇವ್ರಿಗೆ ಹುಟ್ಟಿರೋ ನಾವು ನಾಲ್ಕು ಜನ ಮಕ್ಕಳು. ಆದ್ರೆ ಇವತ್ತು ಇಬ್ರು ಇದ್ದೀವಿ, ಇನ್ನಿಬ್ರು ಇಲ್ಲ. ಇರ್ಲಿ, ಆ ವಿಷಯ ಹೇಳೋದಕ್ಕಿಂತ ನಾನು ಮೈಸೂರಿನಲ್ಲಿ ಹುಟ್ಟಿ ಗುಡ್ ಶೆಫರ್ಡ್ ಕಾನ್ವೆಂಟ್ ಮೈಸೂರಿನಲ್ಲಿ ಓದಿ, ಸೆಂಟ್ ಮೇರೀಸ್ ಚರ್ಚ್ ಇದೆಯಲ್ಲ ಮೈಸೂರು, ಅಲ್ಲಿ ಓದಿ, ಅಲ್ಲಿಂದ ಸೆಂಟ್ ಫಿಲೋಮಿನಾಸ್ ಹೈಸ್ಕೂಲಿಗೆ ಬಂದು ಈ ಸೆಂಟ್ ಫಿಲೋಮಿನಾಸ್ನಲ್ಲಿ ತಿರ್ಗಾ ಪಾಸಾಗಿ ಎಷ್ಟು ಜೀವನದಲ್ಲಿ ನಾನು ಯೋಚನೆ ಮಾಡಬೇಕಾಗಿ ಬಂತು ಅಂದ್ರೆ, ನಾನು ಚಿಕ್ಕಂದಲ್ಲೇ ಒಬ್ಬ ಕಲಾವಿದ ಅನ್ನೋದು ಆ ಜನಗಳು ಹೇಳಿದ್ರು. ಯಾಕೆ ಅಂದ್ರೆ ಅಕ್ಕಿ ಹಿಟ್ಟು ಗೋಧಿ ಹಿಟ್ಟು ಮಾಡಿಸ್ಕೊಂಬ ಅಂತ ಕಳ್ಸಿದ್ರೆ ಮಿಷಿನ್ ಹತ್ರ ಹೋಗೋದ್ಕಿಂತ ಮುಂಚೆ ಮೂರ್ನಾಲ್ಕು ಸ್ಟಾಪ್ ಇತ್ತು ನನಗೆ. ಅದು ಯಾವುದೋ ಒಂದು ಅಂಗಡಿ ಬಾಗ್ಲಲ್ಲಿ ಮೂರ್ನಾಲ್ಕು ಜನ ಕೂತಿರೋರು, ಬಾರೇ ಇಲ್ಲಿ ಅದೇನೋ ಕ ಮಲಯಾಳಿಯವ್ರು ಕನ್ನಡ ಮಾತಾಡ್ತಾರಲ್ಲ ಹಂಗೆ ಹೇಳು ಅನ್ನೋರು. ನಾನು ಹೇಳ್ತಿದ್ದೆ, ಯಾಕೆ ಅಂದ್ರೆ ಬಹಳಷ್ಟು ಜನ ನಮ್ಮ ತಾಯಿ ಹತ್ರ ಬಂದಿದ್ದ ಪೇಷಂಟ್ಸು ಮಲಯಾಳೀಸು, ಮುಸ್ಲಿಂ ಸಮುದಾಯದವರು ಇದ್ರು, ಕ್ರಿಶ್ಚಿಯನ್ ಸಮುದಾಯ ಇರೋರು, ಎಲ್ಲಾರನ್ನೂ ಇಮಿಟೇಟ್ ಮಾಡಿ ತೋರಿಸ್ತಿದ್ದೆ. ಆಗ ಫಿಲಿಂ ಆಕ್ಟರ್ಸ್ನ ಅಲ್ಲ ರೀ ನಾನು ಇಮಿಟೇಟ್ ಮಾಡ್ತಾ ಇದ್ರು ನಮ್ ಕಾಕಾ ಅಂಗಡಿನ, ನಮ್ ರಫೀಕ್ನ, ನಮ್ ಮುಸ್ತಾಕನ್ನ, ನಮ್ ಜಾನ್ನ, ನಮ್ ಡೇವಿಡ್ನ, ಇಲ್ಲೆಲ್ಲರೂ ನಾನು ಇಮಿಟೇಟ್ ಮಾಡ್ಕೊಂಡು ಬಂದೆ. ಆದ್ರೆ ನಾನು Kerala ಗೂ ಸ್ವಲ್ಪ ಕನೆಕ್ಟೆಡ್ ಆಗಿ ಇದ್ದೆ. ಯಾಕೆ ಅಂದ್ರೆ ನನ್ನ ತಾಯಿ ಹುಟ್ಟಿದ್ದು Kerala ದಲ್ಲಿ, ವಿರಾಜಪೇಟೆಯಿಂದ ಸುಮಾರು ಎಪ್ಪತ್ತು ಕಿಲೋಮೀಟರ್ ದೂರದಲ್ಲಿರೋ Kannur ಇನಲ್ಲಿ ಹುಟ್ಟಿದ್ದು. ಆದ್ರೆ ನಮ್ಮ ತಾಯಿ ಮದುವೆ ಆದ್ಮೇಲೆ ಬೆಳೆದಿದ್ದು, ಓದಿದ್ದು, ಕಲ್ತಿದ್ದು, ಅಂದ್ರೆ ಓದಿದ್ದು ಮೆಡಿಕಲ್, ಆ ಹೋಮಿಯೋಪತಿ ಓದಿದ್ದು ಎಲ್ಲ ಮೈಸೂರಿನಲ್ಲೇ. ನಮ್ಮ ತಂದೆನೂ ಆಯುರ್ವೇದಿಕ್ ಡಾಕ್ಟರ್ ಆಗಿದ್ರು. ಇದ್ರ ಮಧ್ಯ ಬಹಳ ಬ್ಯುಸಿ ಆಗಿದ್ರು. ಆದ್ರೆ ನಾನ್ ಮಾತ್ರ ಕಾಮಿಡಿ ಮಾಡೋದು ಬಿಡ್ತಾ ಇರ್ಲಿಲ್ಲ, ಅಲ್ಲಲ್ಲೇ ಕಾಮಿಡಿ ಮಾಡ್ತಿದ್ದೆ. ನಾನು ಫಸ್ಟ್ ಪರ್ಸನ್ ಆಗಿ ಯಾರನ್ನ ಇಮಿಟೇಟ್ ಮಾಡಿರ್ಬೋದು ಅನ್ನೋದನ್ನ ಇವತ್ತು ಹೇಳ್ತೀನಿ. ಅದು ಯಾರು ಅಲ್ಲ, ನಮ್ಮ ತಂದೆನೇ. ಎಸ್, ಪೇಪರ್ ಹಿಂಗ್ ಅಡ್ಡ ಇಟ್ಕೊಂಡ್ಬಿಟ್ಟು ಅವ್ರ ಥರನೇ ಟೋಪಿ ಹಾಕೊಂಡು ಯಾರು ಬಂದು ಮಾತಾಡಿದ್ರೆ ಅದಕ್ಕೆಲ್ಲ ಹ್ಞೂ ಅಂತಿದ್ದೆ. ಪೇಪರ್ ತೆಗೆದ್ಮೇಲೆ ಗೊತ್ತಾಗ್ತಿತ್ತು ಇದ್ರೊಳಗಡೆ ಪಂಡಿತ್ರಲ್ಲ ಪಂಡಿತರ ಮಗ ಇದ್ದ ಅಂತ. ನನಗೆ ಹೆಸರೇ ಇರ್ಲಿಲ್ಲ ರೀ ನಿಜವಾಗ್ಲೂ. ಎಲ್ಲರೂ ಪಂಡಿತರ ಮಗ ಪಂಡಿತರ ಮಗ ಪಂಡಿತರ ಮಗ ಅಂತ ಕರೀತಿದ್ರು. ಎಲ್ಲರ ಹತ್ರ ನಾನು ಜೋಕು ಕಾಮಿಡಿ ಮಾಡ್ತಿದ್ದೆ. ಇವನಂತೂ ಅಷ್ಟೇ ಬಿಡು, ಕಾಮಿಡಿ ಗಿಮಿಡಿ ಮಾಡ್ಕೊಂಡು ಬೀದಿಲಿ ತಿರ್ಗಾಡ್ಕೊಂಡಿರ್ತಾನೆ, ಯಾವ ಕೆಲ್ಸನೂ ಸಿಗಲ್ಲ, ಏನೂ ಆಗಲ್ಲ, ಏಳಿಗೆ ಆಗಲ್ಲ ಅಂತಿದ್ರು. ನಿಜ, ಅವತ್ತಿನ ಸಿಚುವೇಶನ್ ಹಂಗಿತ್ತು. ನಮ್ಮ ಫ್ಯಾಮಿಲಿ ಅವ್ರು ಯಾರು ನನಗೆ ಈ ಫೀಲ್ಡಿಗೆ ಬರೋಕ್ಕೆ ಹೆಲ್ಪ್ ಮಾಡಿಲ್ಲ ರೀ. ಈ ಮುಖಾಂತರನೇ ಡೈರೆಕ್ಟ್ ಆಗಿ ಹೇಳ್ತಾ ಇದ್ದೀನಿ, ಯಾರೂ ಇಲ್ಲ. ನಾನು ಯಾರು, ನಾನು ಯಾವ ರೀತಿ ಕಲೆಯನ್ನು ಮಾಡ್ತೀನಿ, ಯಾವ ರೀತಿ ಇಮಿಟೇಷನ್ ಮಾಡ್ತೀನಿ ಅಂತ ನನ್ನ ಫಸ್ಟ್ ಗುರುಗಳು, ನನ್ನ ಗುರ್ತಿಡಿದಿರೋ ಟೀಚರ್ ಯಾರು ಅಂದ್ರೆ ಮಿಸ್ ಡಾರಸ್, ಮೈಸೂರು ಗುಡ್ ಶೆಫರ್ಡ್ ಕಾನ್ವೆಂಟ್ನಲ್ಲಿ. ನಾನು ನಾಲ್ಕನೇ ಕ್ಲಾಸು ಮೂರನೇ ಕ್ಲಾಸ್ ಓದುವಾಗ ನನಗೆ ಟೀಚರ್ ಆಗಿದ್ರು. ಅವ್ರು ಆವತ್ತೇ ಹೇಳಿದ್ರು, ನಮ್ಮ ತಾಯಿನ ಕರೆದು, ಡಾಕ್ಟರ್ ಜಾನಕಿ ಇವರೇನಾದ್ರೂ ನನ್ನ ಮಗನಾಗಿದ್ರೆ ಇವ್ರನ್ನ ಪುನಃ ಫಿಲ್ಮ್ ಇನ್ಸ್ಟಿಟ್ಯೂಟ್ಗೆ ಸೇರಿಸ್ತಿದ್ದೆ ಅಂತ. ನಮ್ಮ ತಾಯಿ ನಕ್ಬಿಟ್ಟು ಸುಮ್ಮನೆ ಆದ್ರು. ಯಾಕೆ ಅಂದ್ರೆ ಅವ್ರಿಗೂ ಪಾಪ ಪೂನಾ ಫಿಲ್ಮ್ ಇನ್ಸ್ಟಿಟ್ಯೂಟ್ ಅಂದ್ರೇನು, ಸಿನಿಮಾ ಅಂದ್ರೇನು ಗೊತ್ತಿರಲಿಲ್ಲ. ನಮ್ಮ ಅಣ್ಣನ್ಗಂತೂ ಆ ಥರ ಇಷ್ಟನೂ ಇರಲಿಲ್ಲ. ಇವತ್ತು ನಮ್ಮ ಅಣ್ಣ ಇದ್ದಾರೆ, ನನಗೆ ಪ್ರಿಯವಾದ ಅಣ್ಣ ರವೀಂದ್ರ ಮೈಸೂರಲ್ಲಿ ಇದ್ದಾರೆ. ಆದರೆ ಅವರು ಬಹಳ ಸ್ಟ್ರಿಕ್ಟ್ ಆಗಿ ಇವ್ ನಾಳಾಗ ಹೋಗ್ತಾನೆ ಅಂತ ಬಹಳ ಚೆನ್ನಾಗಿ ನನ್ನ ಗಮನಿಸ್ಕೊಂಡು ನೋಡ್ತಾ ಇದ್ರು. ಯಾಕೆಂದ್ರೆ ಎಲ್ಲಿ ತಪ್ಪದಾರಿ ಹಿಡಿತಾನೆ, ಚಕ್ಕರ್ ಹೊಡಿತಾನೆ, ಸಿನಿಮಾ ಥಿಯೇಟರ್ಗೆ ಹೋಗ್ತಾನೆ ಅಂತ ಎಲ್ಲ. ಆದ್ರೆ ಸಿನಿಮಾ ಅಂದ್ರೆ ಅವತ್ತೇ ನನಗೊಂದು ಹುಚ್ಚರಿ. ಒಂದೊಂದು ಸಿನಿಮಾ ಮೂರ್ ಮೂರ್ ಸತಿ ನೋಡ್ತಿದ್ದೆ. ಯಾಕೆ ಅಂತೀರಾ, ಅಷ್ಟೊಂದು ದುಡ್ಡಿತ್ತು ಅಂತಾನ? ಅಲ್ಲ ರೀ, ಮೂರ್ ಅವರ್ ನಾನು ಮನೇಲಿ ಕಾಣ್ಲಿಲ್ಲ ಅಂದ್ರೆ ಏಟ್ ಬೀಳೋದು, ಸಿನಿಮಾಗೆ ಹೋಗೋನೆ ಅಂತ. ಅದಕ್ಕೆ ಕಾಲ್ ಭಾಗ ಅರ್ಧ ಭಾಗ ಸಿನಿಮಾ ನೋಡಿ ಮನೆಗೆ ಓಡ್ ಬರ್ತಿದ್ದೆ. ಮಾರನೇ ದಿವಸ ಆ ಟಿಕೆಟ್ ತಗೊಂಡು ಅಲ್ಲೇ ರಿಕ್ವೆಸ್ಟ್ ಮಾಡ್ಕೊಂಡು ನಿನ್ನೆ ಅರ್ಧಕ್ಕೆ ಹೋಗ್ಬಿಟ್ಟೆ, ಇವತ್ತು ಅರ್ಧ ನೋಡ್ತೀನಿ ಅಂತ. ಹಿಂಗೆ ಅವ್ರಿಗೂ ಕಾಮಿಡಿ ಮಾಡಿ ಪರಿಚಯ ಆಗಿತ್ತು. ನಾನು ಕಲೆ ಕಲ್ತಿದ್ದೆ ಅಲ್ಲಿ. ಯಾಕೆ ಅಂದ್ರೆ ಕೆಲವು ಟೈಮ್ ಸ್ವಲ್ಪ ಜಲ್ದಿ ಹೋದ್ರೆ ಡೈಲಾಗ್ ಎಲ್ಲ ರಿಪೀಟ್ ಆಗ್ತಿತ್ತು, ಅದ್ರ ಜೊತೆ ನಾನು ಮಾತಾಡ್ತಾ ಇದ್ದೆ. ರಸ್ತೆಯಲ್ಲಿ ಹೋಗೋರೆಲ್ಲ ನನ್ನ ಕರೆದು ಮಿಮಿಕ್ರಿ ಮಾಡಿಸೋರು. ಅವತ್ತೂ ನನಗೆ ಇದೇ ಜನನೇ ಪೂರ್ಣ ಪ್ರೋತ್ಸಾಹ ಕೊಟ್ಟಿದ್ದು, ಮಾಡ್ರಿ ಇವನೇನೋ ಆಗ್ತಾನೆ ಅಂತಾನೆ. ಆದ್ರೆ ಅವತ್ತು ನಾನು ಯಾರನ್ನಾರು ನೋಡಿ ಆ ಥರ ಬೆಳಿಬೇಕು ಅನ್ನೋ ಗುರಿನೇ ಇರಲಿಲ್ಲ. ನನ್ನ ಗುರಿನ ನಾನೇ ಎಸ್ದು ಅದನ್ನ ನಾನೇ ಹೋಗಿ ಮುಟ್ಟಬೇಕಾಯ್ತು. ಅದು ಮುಟ್ಟಿದ ಮೇಲೆ ಆ ಗುರಿನ ತೆಗೆದು ತಿರ್ಗಾ ದೂರ ಎಸ್ಬಿಟ್ಟು ಅಲ್ಲಿಗೆ ನಾನೇ ಓಡಬೇಕಾಗಿತ್ತು. ಆ ಥರ ಒಂದು ಪರಿಸ್ಥಿತಿ ಇತ್ತು. ಯಾಕೆ ಅಂದ್ರೆ ನಾನು ಏನಾಗಬೇಕು ಅಂತ ನನಗೆ ಗೊತ್ತಿಲ್ಲ. ಬಟ್ ನನಗೊಂದು ಕನಸಿತ್ತು. ಆ ಕನಸೇನು ಅಂದ್ರೆ ನಾನು ಸ್ಟೇಜ್ ಮೇಲೆ ನಿಂತ್ಕೊಂಡು ಮಾತಾಡಬೇಕು, ಜನ ಎಲ್ಲ ಚಪ್ಪಾಳೆ ಹೊಡಿಬೇಕು, ನಾನು ಇಷ್ಟಪಡಬೇಕು ಅಂತ. ಆದ್ರೆ ನಾನೇನ್ ಮಾಡಬೇಕು ಅಂತ ನನಗೆ ಗೊತ್ತಿರ್ಲಿಲ್ಲ ರೀ. ಯಾಕೆಂದ್ರೆ ನನ್ನ ಗುರುಗಳಿರ್ಲಿಲ್ಲ. ಹೇಳ್ತಾರೆ ಯಾವತ್ತೂ ಮುಂದ್ಗಡೆ ಗುರಿ ಗುರಿ ಇರಬೇಕು, ಹಿಂದ್ಗಡೆ ಗುರುಗಳಿರ್ಬೇಕು, ಎಲ್ಲ ಸರಿನೇ. ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು. ನನಗೆ ಎರಡೂ ಇಲ್ಲ. ಅದರಲ್ಲೂ ಬದುಕ್ತಾ ಹೋದೆ. ಹೊಟ್ಟೆ ತುಂಬಾ ಊಟ ಅಂತೂ ಮಾಡ್ತಿದ್ದೆ, ಯಾವತ್ತೂ ಹೊಟ್ಟೆ ಹಸು ನೋಡ್ಲೇ ಇಲ್ಲ ರೀ ನಾನು. ಜನ ಹೇಳ್ತಾರೆ ನಾನು ಹಂಗ್ ಕಷ್ಟಪಟ್ಟೆ ಹಿಂಗ್ ಕಷ್ಟಪಟ್ಟೆ, ಊಟಕ್ಕಂತೂ ಏನೂ ಕಷ್ಟಪಟ್ಟಿಲ್ಲ, ಬಂದವ್ರಿಗೆಲ್ಲ ಊಟ ಹಾಕೋರು ನಮ್ಮಪ್ಪ.
ಅದ್ರ ಬಗ್ಗೆನೂ ಒಂದು ಕಾಮಿಡಿ ಮಾಡ್ತೀನಿ ನಾನು. ಯಾಕೆ ಅಂದ್ರೆ ನಮ್ಮಪ್ಪ ಯಾರ್ಯಾರಿಗೂ ಊಟ ಹಾಕಿದ್ರು ಅವ್ರು ಎಲ್ಲೋದ್ರೂ ಗೊತ್ತಿಲ್ಲ, ಅವರೆಲ್ಲ ಅವ್ರ ಋಣ ತೀರಿಸ್ಬೇಕಲ್ಲ, ಅದಕ್ಕೆ ನನ್ನ ಬೇರೆ ಬೇರೆ ಊರಿಗೆ ಬೇರೆ ಬೇರೆ ದೇಶಕ್ಕೆ ಕರೆಸಿ ನನಗೆ ಕೈಲಿ ಪ್ರೋಗ್ರಾಮ್ ಮಾಡಿಸಿ ದುಡ್ಡು ಕೊಟ್ಟು ಕಳಿಸ್ತಾರೆ. ಇದು ನಾನು ಕಾಮಿಡಿ ಮಾಡೋದಷ್ಟೇ. ಜನ ಯಾವತ್ತೂ ನನಗೆ ಇಷ್ಟಪಟ್ಟಿದ್ದಾರೆ. ಯಾರು ಒಬ್ಬರು ನನ್ನ ತೆಗಳ್ಬಿಟ್ಟು ಏ ಏನ್ ಅಸಹ್ಯ ಮಾತಾಡ್ತೀಯ ನಿಲ್ಸು ಅಂದ್ಬಿಟ್ಟಿದ್ರೆ ಆ ಪ್ರೋತ್ಸಾಹನೇ ಇಲ್ಲದೆ ನನ್ನ ಕಲೆ ಸತ್ತೋಗ್ತಿತ್ತು. ಆದ್ರೆ ಪ್ರತಿ ಒಬ್ರು ನನಗೆ ಚಪ್ಪಾಳೆ ಹೊಡೆದು ಪ್ರೋತ್ಸಾಹ ಮಾಡಿ, ಆಟೋ ರಿಕ್ಷಾ ಡ್ರೈವರು, ಗಾಡಿ ತಳ್ಳೋರು ಎಲ್ಲರ ಮುಂದೆ ನಾನು ಕಾಮಿಡಿ ಮಾಡಿದ್ದೀನಿ. ಆದ್ರೆ ಮನೆಯಲ್ಲಿ ಏನೂ ಗೊತ್ತಾಗ್ತಾ ಇರಲಿಲ್ಲ. ಮನೆಗೆ ಬಂದ ತಕ್ಷಣ ಸಭ್ಯಸ್ಥ ಏನೂ ಗೊತ್ತಿಲ್ಲರೋ ಫಸ್ಟ್ ಬರೋ ಹುಡುಗನ್ ತರ ಇದ್ದೆ. ಎಜುಕೇಶನಲ್ಲೂ ವೀಕ್ ಇದ್ದೆ. ಆದ್ರೆ ಏನ್ ಮಾಡ್ತೀರಾ, ಸ್ಕೂಲ್ನಲ್ಲಿರೋ ಟ್ಯಾಲೆಂಟ್ಗೆ ಬರೋ ಪ್ರೈಸ್ ಎಲ್ಲ ಒಟ್ಟಿಗೆ ತಗೊಂಡ್ಬರ್ತಿದ್ದೆ. ಹೇಳ್ತಾರಲ್ಲ, ಇವತ್ತು ಮಗ ಏನಾದ್ರೂ ಸಣ್ಣ ಟ್ಯಾಲೆಂಟ್ ಇದ್ರೆ ಅಪ್ಪ ಅಮ್ಮ ಪ್ರಾಣ ಅಡ ಇಟ್ಬಿಟ್ಟು ಓಡ್ತಾರೆ ಚಾನಲ್ ಹಿಂದೆ, ಅಯ್ಯೋ ನನ್ನ ಮಗನ್ನ ನಿಮ್ಮ ಇದಕ್ಕಾಕಿ ಅದಕ್ಕಾಕಿ ಇದಕ್ಕಾಕಿ ಅಂದ್ರೆ. ಆದ್ರೆ ನಮ್ಮನೆಯಲ್ಲಿ ಔಸ್ಕೊಂಡು ಹೋಗ್ಬೇಕಾಗಿತ್ತು. ಅಥವಾ ನಾನು ಎಲ್ಲಾರು ಯಾರ ಮುಂದೆ ಆದ್ರೂ ಮಾತಾಡಿ ಕಾಮಿಡಿ ಮಾಡಿದ್ದೀನಿ ಅಂದ್ರೆ ಏಟ್ಗಳು ಬೀಳ್ತಾ ಇತ್ತು. ಯಾಕೆ ಅಂದ್ರೆ ಅವತ್ತು ಕಲೆಗೆ ಪ್ರೋತ್ಸಾಹ ಇರ್ಲಿಲ್ಲ. ಆ ಕಾಲದಲ್ಲಿ ನಾನು ಬೆಳೆದೆ. ನಾನು ಪಬ್ಲಿಕ್ ಪ್ರೋಗ್ರಾಮ್ ಮಾಡಿದಾಗ ನನಗೆ ಎಂಟರಿಂದ ಒಂಬತ್ತು ವರ್ಷ ಇತ್ರಿ. ಆವಾಗಲೇ ನಾನು ಮಾಡಿದ್ದೆ. ದೊಡ್ಡ ದೊಡ್ಡ ಕಲಾವಿದರೆಲ್ಲ ಸ್ಟೇಜ್ ಮೇಲೆ ಬರಬೇಕು, ಖಾಲಿ ಸ್ಟೇಜ್ ಇದೆ, ಇನ್ನೂ ಅವ್ರು ಬಂದಿಲ್ಲ ಅಂದಾಗ ಆಗ ನನ್ನ ತೆಗೆದು ಸ್ಟೇಜ್ ಮೇಲೆ ಬಿಟ್ಟು ಮಾತಾಡಿಸ್ತಾ ಇದ್ರಲ್ಲ, ಅವರು ನನ್ನ ಫಸ್ಟ್ ಪ್ರೇಕ್ಷಕರು, ಫಸ್ಟ್ ಪ್ರೋತ್ಸಾಹ ಕೊಟ್ಟಿರೋ ಜನ. ಅದು ಮೈಸೂರಿನ ಮಂಡಿ ಮೊಹಲ್ಲಾದಲ್ಲಿ. ಅದನ್ನ ನಾನು ಮರೆಯಕ್ಕಾಗಲ್ಲ. ಆ ಕಾಲಗಳಲ್ಲಿ ನಾವು ಬಹಳ ಯೋಚನೆ ಮಾಡ್ತಾ ಇದ್ವಿ. ಆ ಕಾಲಘಟ್ಟ ಹೆಂಗಿತ್ತು ಅಂತಂದ್ರೆ, ಕಲೆ ಅಂದ್ರೆ ವ್ಯಾಲ್ಯೂ ಕಮ್ಮಿ ಇತ್ತು. ಅಯ್ಯೋ ನಾಟಕ ಮಾಡ್ತಾನೆ ಹಾಳಾಗ್ ಹೋಗ್ತಾನೆ ಅಂತ. ನಾನು ಅವತ್ತು ಬಹಳ ದೊಡ್ಡ ದೊಡ್ಡ ಹೆಸರುಗಳು ಕೇಳಿದ್ದೆ. ಅವ್ರನ್ನೆಲ್ಲ ನೋಡಕ್ಕೂ ಆಗಲ್ಲ, ಅವ್ರ ಸಿನಿಮಾ ನೋಡೋದು ಬಹಳ ಕಷ್ಟ ಇತ್ತು. ಆದರೂ ಆ ಚಿಕ್ಕ ವಯಸ್ಸಿನಲ್ಲಿ ನನ್ನ ಪ್ರತಿಭೆ ಯಾವ ರೀತಿ ಇತ್ತು ಏನು ಅಂತ ನನಗೆ ಗೊತ್ತಿಲ್ಲ. ಆದ್ರೆ ಮಹಾನ್ ಪ್ರತಿಭಾವಂತ ಡಾಕ್ಟರ್ ರಾಜ್ಕುಮಾರ್ ಆಗಿರ್ಲಿ, ಉದಯ್ ಕುಮಾರ್ ಆಗಿರ್ಲಿ, ಇವ್ರ ಸಿನಿಮಾನೆಲ್ಲ ನೋಡ್ತಿದ್ದೆ ನಾನು. ಹೌಸ್ಕೊಂಡು ಹೌಸ್ಕೊಂಡು ಸಿನಿಮಾ ನೋಡ್ಬಿಟ್ಟು ಮೂಲೆಗೆ ಬಂದು ಒಬ್ಬನೇ ಡೈಲಾಗ್ ಮಾಡ್ತಿದ್ದೆ. ಉದಯ್ ಕುಮಾರ್ದು, ಏನಪ್ಪಾ ತಬ ಬಾರೋ ಇಲ್ಲಿ ಮಗ, ಗೋಮಟೇಶ್ವರನ್ಗೆ ಚಡ್ಡಿ ಹಾಕ್ಸೋದು ಒಂದೇ ನಿನಗೆ ಬುದ್ಧಿ. ಎಲ್ಲರೂ ಏ ಇಷ್ಟು ಚಿಕ್ಕ ಹುಡ್ಗ ಹಿಂಗೆಲ್ಲ ಮಾತಾಡ್ತಾನೆ ಅಂತ. ರಾಜ್ಕುಮಾರ್ ಅವ್ರ ಧ್ವನಿ ಮಾಡ್ತಿದ್ದೆ, ಏನಂತ ಚೆನ್ನಾಗಿರ್ಲಿಲ್ಲ, ಆದ್ರೂ ಜನ ಇಷ್ಟಪಡ್ತಿದ್ರಿ. ನನಗೆ ರಾಜ್ಕುಮಾರ್ ಅಂದ ತಕ್ಷಣನೇ ಊಟನೂ ಬೇಡ ತಿಂಡಿನೂ ಬೇಡ, ಅವ್ರ ಪ್ರೋಗ್ರಾಮ್ ನೋಡ್ಬೇಕು, ಅವ್ರ ಸಿನಿಮಾ ನೋಡ್ಬೇಕು. ಪ್ರೋಗ್ರಾಮ್ ಅಂತೂ ನಮ್ಗೇನು ಸಿಗ್ತಿರ್ಲಿಲ್ಲ, ಸಿನಿಮಾನೇ ನೋಡ್ಬೇಕು, ಸಿನಿಮಾ ನೋಡ್ಬೇಕು. ಅವ್ರ ಬಗ್ಗೆ ಯಾರಾದ್ರೂ ಹೇಳ್ತಾ ಇದ್ರೆ ಬಾಯಿ ಬಿಟ್ಕೊಂಡು ನೋಡ್ತಾ ಕೂತ್ಕೊಂಡಿದ್ದೆ. ಆ ಭಕ್ತಿ ನನ್ನ ಎಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ ನನ್ನ ಎಪಿಸೋಡಲ್ಲಿ ಹೇಳ್ತೀನಿ ನಿಮ್ಗೆ. ಆದ್ರೆ ಇಷ್ಟೆಲ್ಲ ನಾನು ಯಾಕೆ ಬ್ಯಾಕ್ಗ್ರೌಂಡ್ ಹೇಳಿದೆ ನಿಮ್ಗೆ ಅಂದ್ರೆ, ನಮ್ಮ ತಾಯಿ ಮೈಸೂರಿನಲ್ಲಿ ಇದ್ದವರು ಬಹಳ ವಯಸ್ಸಾಯ್ತು, ನಮ್ಮನ್ನೆಲ್ಲ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ರು, ನಿಜವಾಗ್ಲು ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ರು. ಆದ್ರೆ ನಿಜವಾಗ್ಲೂ ಹೇಳ್ತೀನಿ, ಅವ್ರಿಗೆ ಮೈಸೂರು ಬಿಟ್ಟು ಎಲ್ಲೂ ಹೋಗಕ್ಕೆ ಇಷ್ಟ ಇರ್ಲಿಲ್ಲ. ಆದ್ರೆ ವಯಸ್ಸಾಯ್ತಾ ಬಂತು, ಹೇಳಿದ್ರು ನಮ್ಮಮ್ಮನ್ ನೋಡಕ್ ಹೋಗ್ಬೇಕು ನಾನು ಅಂತ, ನಮ್ಮಮ್ಮ ಅವರಮ್ಮನ್ ನೋಡ್ಬೇಕು ಅಂತ. ಎಂತ ಆಶ್ಚರ್ಯ ರೀ.
ತಾಯಿ ಅಂದ್ರೆ ಅದೇ ಅಲ್ವಾ? ತಾಯಿ ಅನ್ನೋ ಸೆಂಟಿಮೆಂಟ್ ಇದೆಯಲ್ಲ, ಅದು ನಮ್ಮ ಅಮ್ಮನ ನೋಡೇ ಕಲ್ತಿದ್ ನಾನು. ನಮ್ಮ ಅಮ್ಮನ ಬಗ್ಗೆ ಅಪಾರವಾದ ಗೌರವ ನನ್ಗೆ ಯಾಕೆ ಬಂದಿದ್ದು ಅಂದ್ರೆ, ಅವರು ಅವ್ರ ಅಮ್ಮನ ಬಗ್ಗೆ ಅಷ್ಟೊಂದು ಗೌರವ ಇಟ್ಟಿದ್ರು. ಆಗ ಈ Kerala ದ Kannur ಗೆ ಬಂದ್ರು ತಮ್ಮ ತಾಯಿನ ನೋಡ್ಕೊಳಕ್ಕೆ. ನಾ ದಿನಗಳನ್ನ ನೋಡಿರೋ ನನಗೆ ಕಣ್ತುಂಬ ಆನಂದನೇ ಬಂತು, ಅಬ್ಬಾ ನಮ್ಮ ತಾಯಿ ಅವ್ರ ತಾಯಿನ ಎಷ್ಟು ಚೆನ್ನಾಗಿ ನೋಡ್ಕೋತಾರೆ ಅಂತ. ಆದ್ರೆ ನನ್ನ ಪಾಳಿನೂ ಬಂತು ನಮ್ಮ ತಾಯಿನ ನೋಡ್ಕೊಳ್ಳೋದು. ಯಾಕೆ ಅಂದ್ರೆ ನಮ್ಮ ತಾಯಿ Kerala ದ Kannur ಗೆ ತಮ್ಮ ಕೊನೆಯ ದಿನಗಳಲ್ಲಿ ಇರಕ್ ಬಂದ್ರು. ನಾನು ಬರ್ತಾ ಹೋಗ್ತಾ ಇದ್ದೆ, ನೋಡ್ಕೋತಾ ಇದ್ದೆ, ನಮ್ಮ ಅಣ್ಣನೂ ನೋಡ್ಕೋತಾ ಇದ್ರು. ಆದ್ರೆ ಈ ಮನೆ ಏನಾಯ್ತು ಕೊನೆಗೆ, ನಮ್ಮಮ್ಮ ನನಗೆ ಬಿಟ್ಟು ಹೋದ್ರು. ನಮ್ಮ ಅಣ್ಣನೂ ಅಂದ್ರು ನೀನೇ ನೋಡ್ಕೊ ಅಂತ. ಆ ಮನೆನೇ ಅಮ್ಮನ ಮನೆ, ಮಾಕಂ ಹೌಸ್. ಈ ಮಾಕಂ ಹೌಸ್ ಇರೋದು Kerala ದ Kannur ಇನ ಬೀಚಿಂದ ಸುಮಾರು ಒಂದೂವರೆ ಕಿಲೋಮೀಟರ್ ಈ ಕಡೆ. ಕನ್ನಡದ ಅನೇಕ ನನ್ನ ಸ್ನೇಹಿತರು ಕಲಾವಿದರು ಇಲ್ಲಿ ಬಂದೋಗಿದ್ದಾರೆ. ಆ ಚಿಕ್ಕ ಮನೇನ ನಮ್ಮ ಅಮ್ಮನ ಮನೆ ಅಂತಾನೆ ಇವತ್ತು ಟ್ರೀಟ್ ಮಾಡ್ತೀನಿ. ಇದನ್ನ ಓಪನ್ ಆಗಿ ಹೇಳ್ತೀನಿ, ನಾನು ಇದನ್ನ ಬಾಡಿಗೆ ಕೊಡಕ್ಕೋ ಅಥವಾ ವ್ಯಾಪಾರ ಮಾಡೋಕ್ಕೋ ರಿಸಾರ್ಟ್ಗೋ ಏನು ಇಟ್ಟಿಲ್ಲ. ಇರೋದ್ರಲ್ಲಿ ಸ್ವಲ್ಪ ನನ್ನ ಮಟ್ಟಕ್ಕಂತೂ ಇದು ನನಗೆ ದೊಡ್ಡ ಮನೆನೇ. ನನ್ನ ಬೆಂಗಳೂರಿನ ಮನೆ ನೀವು ನೋಡಿದಿರಾ, ಅದು ನನ್ನ ಹೆಂಡತಿ ಮನೆ ಅಂತ ಹೇಳ್ತೀನಿ. ಯಾಕೆಂದ್ರೆ ನನ್ನ ಹೆಂಡತಿ ನೋಡ್ಕೊಳ್ಳೋದು ಅದನ್ನ, ಅವರೇ ಎಲ್ಲ, ನಾನೇನು ಇಲ್ಲ, ಅಲ್ಲೋದ್ರೆ ಝೀರೋ. ಇಲ್ಲಿ ಬಂದ್ರೆ ನನ್ನ ವ್ಯಕ್ತಿನೇ ಬೇರೆ. ನಾನು ಅಡಿಗೆ ಮಾಡ್ತೀನಿ, ನಾನು ಸರ್ವ್ ಮಾಡ್ತೀನಿ, ನಾನು ಪಾತ್ರೆ ತೊಳಿತೀನಿ, ನನ್ನ ಪಾತ್ರೆನ ಜೋಡಿಸ್ತೀನಿ, ಶೋಕೇಸ್ ಒರೆಸ್ತೀನಿ. ಇದೆಲ್ಲ ಯಾಕೆ ಹೇಳ್ತೀನಿ, ಎಷ್ಟೇ ಬ್ಯುಸಿ ಆಗ್ಲಿ ನಮ್ಮ ಅಮ್ಮನ್ನ ನಾವು ಮರೆಯಂಗಿಲ್ಲ ರೀ. ಮರ್ತವನ್ ಮನುಷ್ಯನೇ ಅಲ್ಲ. ಯಾಕೆಂದ್ರೆ ಜೀವನದಲ್ಲಿ ನೀವು ಎಷ್ಟು ಕೋಟಿ ಬೇಕಾದ್ರೂ ಕೊಡ್ಬೋದು, ಎಷ್ಟು ಕೋಟಿ ಬೇಕಾದ್ರೂ ಸಂಪಾದನೆ ಮಾಡ್ಬೋದು, ಯಾರಿಗೆ ಬೇಕಾದ್ರೂ ಏನ್ ಬೇಕಾದ್ರೂ ಕಾರ್ಗಳು ಕೊಡ್ಬೋದು. ಆದ್ರೆ ಅಮ್ಮನ ಹತ್ರ ನೀವೇನು ಲೆಕ್ಕಾಚಾರ ಮಾಡಿ ವಾಪಸ್ ಕೊಡಕ್ಕಾಗಲ್ಲ. ನೀವು ಎಷ್ಟು ಕೋಟಿ ಕೊಟ್ಟರು ಕಮ್ಮಿನೇ. ಆದ್ರೆ ಅಮ್ಮನ ಮನೆಯಲ್ಲಿ ಇವತ್ತು ನಾನು ಕೂತ್ಕೊಂಡು ಮಾತಾಡ್ತಾ ಇದ್ದೀನಿ. ಈ ಅಮ್ಮನ ಮನೇನ ಹಂಗೆ ನೋಡ್ಕೋತೀನಿ. ಅಮ್ಮ ಹೆಂಗೆ ಬಂದವ್ರಿಗೆಲ್ಲ ಊಟ ಹಾಕ್ತಿದ್ರು, ಆ ಮಟ್ಟಕ್ಕೆ ಅಲ್ದೆ ಹೋದ್ರು ನನ್ನ ಕೈಯಲ್ಲಾಗಿದ್ದನ್ನ ನಾನೇ ಅಡಿಗೆ ಮಾಡಿ ಊಟ ಮಾಡಿಸ್ತೀನಿ. ನಾನು ಕೆಲಸದವ್ರನ್ನ ಇಟ್ಕೊಳ್ಳೋಕೆ ಯೋಗ್ಯತೆ ಕೊಟ್ಟಿದ್ದೀನಿ ನೀವೆಲ್ಲ, ಆದ್ರೆ ನಾನು ಹಂಗ್ ಮಾಡಲ್ಲ. ನಾನೇ ಅಡಿಗೆ ಮಾಡ್ತೀನಿ, ನಾನೇ ಪಾತ್ರೆ ತೊಳಿತೀನಿ, ನಾನೇ ನೋಡ್ಕೋತೀನಿ. ಯಾಕೆ ಅಂದ್ರೆ ನಮ್ಮಮ್ಮ ಹೆಂಗ್ ಮಾಡ್ತಿದ್ರು ಅದನ್ನ ಮಾಡ್ತೀನಿ. ಪ್ರತಿಯೊಬ್ಬರಿಗೂ ಹೇಳ್ತೀನಿ, ನಿಮ್ಮ ಅಮ್ಮನ್ನ ಮಾತ್ರ ಬದುಕಿರುವಾಗ, ನನ್ನ ಹತ್ರ ಈಗ ಅಮ್ಮ ಇಲ್ಲ, ನಿಮ್ಮ ಹತ್ರ ಇದ್ದಾರಲ್ಲ, ಅದಕ್ಕಿಂತ ದೊಡ್ಡ ಒಂದು ಅವಕಾಶನೇ ಇಲ್ಲ. ನೀವೇ ಪುಣ್ಯವಂತರು. ಏನಾದ್ರು ಖರ್ಚಾಗ್ಲಿ ಅಮ್ಮನ್ನ ಚೆನ್ನಾಗಿ ನೋಡ್ಕೊಳ್ಳಿ. ನೀವು ಆಮೇಲೆ ಎಷ್ಟು ಕೋಟಿ ಕೊಡ್ತೀನಿ ಅಂದ್ರೆ ಒಂದ್ ದಿವ್ಸದ ಒಂದೊತ್ತು ಊಟ ಅವ್ರಿಗೆ ಕೊಡಕ್ಕಾಗಲ್ಲ. ಎಷ್ಟೊತ್ತು ನಿಮ್ಗೆ ಊಟ ಕೊಟ್ಟಿದ್ದಾರೆ. ನಿಮ್ಮ ಮೊದಲನೇ ಅಡಿಗೆ ಮನೆ ಯಾವುದು ಅಂದ್ರೆ ಅಮ್ಮನ ಎದೆ ಹಾಲು ಅಮ್ಮ ಅಲ್ವಾ? ನಿಮ್ಮ ಮೊದಲನೇ ಪಾಠಶಾಲೆ ಯಾವುದು ಅಂದ್ರೆ ಅಮ್ಮನ ಬಾಯಿ, ಅಮ್ಮನೇ ಟೀಚರ್ ಅಲ್ವಾ? ಎಲ್ಲದರಲ್ಲೂ ಮೊದಲಾಗಿರೋ ಅಮ್ಮನ್ನ ಆಮೇಲೆ ಆಮೇಲೆ ನಾವು ಯಾವ ಮಟ್ಟಕ್ಕೆ ಮಾತಾಡ್ತೀವಿ ಅಂದ್ರೆ, ಅಮ್ಮ ನಿಂಗ್ ಲೆಕ್ಕನೇ ಬರಲ್ಲ. ನಾನು ಕೇಳಿದೆ, ಯಾಕಪ್ಪ ನಿಮ್ಮ ಅಮ್ಮಂಗ್ ಲೆಕ್ಕ ಬರಲ್ಲ? ಏ ಲೆಕ್ಕ ಬರಲ್ಲ, ಒಂದ್ ರೊಟ್ಟಿ ಕೇಳಿದ್ರೆ ನಾಲ್ಕು ಕೊಡ್ತಾಳ್ರಿ, ಅವ್ರ ಲೆಕ್ಕನೇ ಬರಲ್ಲ ಅಂತ. ಅದಲ್ವಾ ಪ್ರೀತಿ? ಆ ಅಮ್ಮನ್ಗೆ ನೀವ್ ಏನ್ ಕಲಿಸ್ಕೊಡ್ತೀರಿ, ಏನ್ ಮಾಡ್ತೀರಿ? ಅದಕ್ಕೆ ಒಂದ್ ಮಾತು ಹೇಳ್ತೀನಿ, ಬಹಳ ವಯಸ್ಸಾದ್ಮೇಲೆ ಅಮ್ಮಂಗೆ ಮಾತು ಬರ್ತಾ ಇರ್ಲಿಲ್ವಂತೆ. ಕೋಟ್ಯಾಧೀಶರ ಬಹಳ ಕೋಟಿ ಕೋಟಿ ಕೋಟಿಗಿದ್ದಾನೆ, ಬೌನ್ಸರ್ಸ್ ಗಿಮ್ಸರ್ಸ್ ಎಲ್ಲ ಇದ್ದಾರೆ ಜೊತೆನಲ್ಲಿ. ಅಂಥವನು ಅಮ್ಮನ್ ನೋಡಕ್ ಬಂದ. ಲಾಸ್ಟ್ ಡೇಸ್ ಅಲ್ಲಿ ಅಮ್ಮ ಇದ್ದಾರೆ. ಅಮ್ಮ ಅಂತಾರೆ. ಇವನು ಕೋಟ್ಯಾಧೀಶ್ವರ, ಬೌನ್ಸರ್ಸ್ ಇದ್ದಾರೆ, ಡಾಕ್ಟರ್ಸ್ ಇದ್ದಾರೆ, ಎಲ್ಲರಿದ್ದಾರೆ. ಏಯ್ ಸರಿಗೆ ಮಾತಾಡಮ್ಮ, ಯಾಕೆ ನೀನೇನ್ ಹೇಳ್ತೀಯ ಅರ್ಥ ಆಗ್ತಾ ಇಲ್ಲ ನನಗೆ. ಅಮ್ಮ ಸರಿಗೆ ಮಾತಾಡು, ನೀನ್ ಏನ್ ಹೇಳ್ತೀಯ ಅರ್ಥ ಆಗ್ತಾ ಇಲ್ಲ. ಎಲ್ಲ ಅಕ್ಕಪಕ್ಕದ ಮನೆಯವರೆಲ್ಲ ವಯಸ್ಸಾದವ್ರು ಎಲ್ಲ ಬಂದು ನಿಂತ್ಕೊಂಡ್ರು. ಯಾಕಂದ್ರೆ ಇಷ್ಟು ದೊಡ್ಡ ಮನುಷ್ಯ ಅವ್ರ ಅಮ್ಮನ್ ನೋಡಕ್ ಬಂದವ್ನು ಏನ್ ಮಾತಾಡ್ತಾನ. ಅಮ್ಮ ಇಷ್ಟೆಲ್ಲ ಡಾಕ್ಟರ್ಸ್ ಇದ್ದಾರೆ, ಯಾಕೆ ಮಾತಾಡು, ಸರಿಗೆ ಮಾತಾಡು, ಏನ್ ಬೇಕು ನಿನ್ಗೆ, ಸರಿ ಹೇಳು, ನೀನ್ ಹೇಳಿದ ಏನು ಅರ್ಥ ಆಗ್ತಾ ಇಲ್ಲ, ಯಾರಿಗೂ ಅರ್ಥ ಆಗ್ತಾ ಇಲ್ಲ ಅಂತ ಟೆನ್ಷನ್ ಆಗ್ತಾ ಇದ್ದಾನೆ. ಅಮ್ಮ ನಿನ್ಗೆ ಸರಿಗೆ ಮಾತಾಡು, ಯಾಕೆ ನನ್ಗೆ ಅರ್ಥ ಆಗ್ತಾ ಇಲ್ಲ ಅಂತ. ವಯಸ್ಸಾಗಿರೋ ಒಂದು ಲೇಡಿ ಮಧ್ಯೆ ಬಂದು, ಏನಪ್ಪಾ ಅರ್ಥ ಆಗ್ತಿರ್ಲಿಲ್ವಲ್ಲ ನಿನಗೆ, ಅರ್ಥ ಆಗ್ತಿರ್ಲಿಲ್ಲ ಅಲ್ಲ? ಎಸ್, ಅರ್ಥ ಆಗಲ್ಲಪ್ಪ ನಿನಗೆ. ಒಂದ್ ಕಾಲದಲ್ಲಿ ನೀನ್ ಬಹಳ ಚಿಕ್ಕ ಹುಡುಗ ಆಗಿದ್ದಾಗ ಇನ್ನೂ ಮಾತು ಬರ್ತಾ ಇಲ್ಲ, ತೊದಲು ನುಡಿಗಳಲ್ಲಿ ತಲೆ ಬಿಟ್ಟು ಆಟೆ ಬಿಟ್ಟು ತಾಯಿ ಬಿಟ್ಟು ತಪ್ಪದೌದು ಅಂತಂದ್ರೆ ಪ್ರಪಂಚದಲ್ಲಿ ಯಾರಿಗೂ ಅರ್ಥ ಆಗ್ತಾ ಇಲ್ಲ, ಈ ಅಮ್ಮನಿಗೆ ಅರ್ಥ ಆಗ್ತಿತ್ತು. ನೀನ್ ಏನೇನೋ ನೋಡಿ ಏನೇನೋ ತೋರಿಸಿ ಏನೇನೋ ಹೇಳ್ತಾ ಇದ್ದೆ. ಇರುವೆನ್ ನೋಡಿ ಆನೆ ಅಂತಿದ್ದೆ, ಆನೆ ನೋಡಿ ಒಂಟೆ ಅಂತಿದ್ದೆ. ನಿನ್ನನ್ನ ಎಲ್ಲ ಕಡೆ ಮಾತು ಹೆಂಗ್ ಆಡ್ಬೇಕು, ನಿಲ್ಬೇಕು ಹೆಂಗೆ ಅಂತ ಕಲಿಸ್ಕೊಟ್ಲು. ಆದ್ರೆ ನೀನು ಮಾತಾಡೋ ಮಾತು ಯಾರಿಗೂ ಅರ್ಥ ಆಗದವ್ರು ನಿಮ್ಮ ಅಮ್ಮನಿಗೆ ಅರ್ಥ ಆಗ್ತಾ ಇದೆ. ಇವತ್ತು ನಿಮ್ಮಮ್ಮ ಮಾತಾಡಿದ್ರೆ ನಿನ್ಗೆ ಅರ್ಥ ಆಗ್ತಾ ಇಲ್ಲ ಅಲ್ವಾ? ಹೇಳ್ತೀನಿ ನಿಮ್ಗೇನು, ಅಮ್ಮನ್ಗೆ ದುಡ್ಡು ಬೇಡ, ನಿನ್ನ ಆಸ್ತಿ ಬೇಡ, ನಿನ್ನ ಏರೋಪ್ಲೇನ್ ಬೇಡ, ನಿನ್ ಯಾವ ದೇಶನೂ ಬೇಡ. ಅವ್ರಿಗೆ ಬೇಕಾಗಿರೋದು ಸ್ವಲ್ಪ ಸಮಯ ಪಕ್ಕದಲ್ಲಿ ಕೂತ್ಕೊಂಡು ಅಮ್ಮನ್ಗೆ ಒಂದೆರಡು ಹೊತ್ತು ಊಟ ಮಾಡಿಸು, ನಿನ್ ಜೀವನ ಸಾರ್ಥಕ ಆಗುತ್ತೆ. ಅಲ್ಲದೆ ಹೋದ್ರೆ ಬಡವನಾಗಿ ಸತ್ತೋಗ್ತೀಯ ಅಂತ ಅಲ್ವಾ? ಅದು ರೀ, ನಿಮ್ಮ ಹತ್ರ ಎಷ್ಟು ಕೋಟಿ ಇದ್ರು ಅಮ್ಮನ್ನ ನೀವು ಊಟ ಮಾಡಿಸೋದು, ಅಮ್ಮನ್ನ ಚೆನ್ನಾಗಿ ಮಾತಾಡ್ಸೋದು ಇದೆಯಲ್ಲ, ಅದು ಜೀವನದಲ್ಲಿ ಸಾಹುಕಾರಿಕೆ. ಅವಾಗಲೇ ನೀವು ಕೋಟ್ಯಾಧೀಶರು ಅಲ್ವಾ? ಅದೇ ರೀತಿ ನಮ್ಮಮ್ಮ ಏನು ಅಂತ ಕಷ್ಟದಲ್ಲಿ ಏನೂ ಇರಲಿಲ್ಲ, ಚೆನ್ನಾಗಿದ್ರು. ನಾನು ನನ್ನ ಕೈಯಲ್ಲಾಗೋದು ನೋಡ್ತಿದ್ರೆ, ಅಣ್ಣನೂ ನೋಡ್ಕೋತಾ ಇದ್ರು. ಆದ್ರೆ ಅಮ್ಮ ಯಾವತ್ತೂ ಖುಷಿ ಪಡೋದು ಯಾವಾಗ ಅಂದ್ರೆ ಬೇರೆಯವ್ರಿಗೆ ಕೊಡ್ತಾ ಇದ್ದಾಗ, ಊಟ ಮಾಡಿಸ್ತಾ ಇದ್ದಾಗ. ಇಲ್ಲಿರೋ ಪಾತ್ರೆಗಳು ಇದೆಲ್ಲ ಅಮ್ಮನ ಕನಸು. ಬಟ್ ಅಮ್ಮ ಅಷ್ಟೊಂದು ಮೇಂಟೈನ್ ಮಾಡೋಕ್ಕಾಗ್ತಿರಲಿಲ್ಲ. ನಾನು ಇವತ್ತು ಮೇಂಟೈನ್ ಮಾಡ್ತಾ ಇದ್ದೀನಿ. ಬಹಳ ಜನ Kerala ದ Kerala ಗೆ ಯಾಕೆ ಹೋಗ್ತಾನೆ, Kerala ಗೆ ಯಾಕೆ ಹೋಗ್ತಾನೆ ಅಂದ್ರೆ, ನಾನು ಹೋಗೋದು ನಮ್ಮ ಅಮ್ಮನ ಮನೆಗೆ. ತಿಂಗಳಲ್ಲಿ ಒಂದು ಹತ್ತು ದಿವಸ ಅಮ್ಮನ ಜೊತೆ ಇರ್ತೀನಿ. ಆದ್ರೆ ಇಲ್ಲಿ ಅಮ್ಮ ಇಲ್ಲ, ಅಮ್ಮ ಇದ್ದಾರೆ ಅನ್ನೋ ಫೀಲ್ ಅಲ್ಲಿ ಇದ್ದೀನಿ. ಮೆಂಟಲ್ ಅನ್ಕೋಬೇಡಿ ನನ್ನ, ಇದು ನನ್ನ ಸೆಂಟಿಮೆಂಟ್ ಅಷ್ಟೇನೆ. ಯಾಕೆಂದ್ರೆ ನಿಮ್ಗೆಲ್ಲ ಈ ನೋವು ಅರ್ಥ ಆಗ್ಬೇಕು ಅಂದ್ರೆ ದಯವಿಟ್ಟು ಆ ದೇವರಲ್ಲಿ ಬೇಡ್ಕೋತೀನಿ, ಯಾರಿಗೂ ಆ ಅಮ್ಮನ್ ಕಳ್ಕೊಳ್ಳೋ ನೋವು ಬೇಡ. ಆದ್ರೆ ಏನು ಮಾಡೋಕ್ಕಾಗಲ್ಲ, ಎಲ್ಲರೂ ಒಂದಿನ ಹೋಗ್ತಾರೆ, ಯಾರು ಯಾವಾಗ ಹೋಗ್ತಾರೋ ಗೊತ್ತಿಲ್ಲ. ಆದ್ರೆ ಸಮಯ ಸಿಕ್ಕಿದಾಗ ಅಮ್ಮನ್ನ ನೋಡ್ಕೊಂಬಿಡಿ. ಅಮ್ಮ is very important. ನನ್ನ ಜೀವನದಲ್ಲಿ ನಾನು ಖುಷಿಯಾಗಿದ್ದೀನಿ ಇವತ್ತು. ನನ್ಗೇನಾದ್ರೂ ದೇಶಗಳು ಸುತ್ತಿದ್ದೀನಿ, ಊಟ ಮಾಡ್ತೀನಿ, ಚೆನ್ನಾಗಿರ್ತೀನಿ ಅಂದ್ರೆ ಅದು ನಮ್ಮ ಅಮ್ಮನ ಆಶೀರ್ವಾದ. ನಿಮಗೂ ಆಶೀರ್ವಾದ ಸಿಗ್ಬೇಕು ಅಂದ್ರೆ ಬದುಕಿರುವ ನಿಮ್ಮ ಅಮ್ಮನ ನೋಡ್ಕೊಂಬಿಡಿ ಚೆನ್ನಾಗಿ. ಇಲ್ಲ ಅಂದ್ರೆ ಎಷ್ಟು ಕೋಟಿ ಇದ್ರು ಜೀವನ ಇಡೀ ಕೊರಗ್ತಾನೆ ಇರ್ತೀರಾ, ಕೊರಗ್ತಾನೆ ಇರ್ತೀರಾ, ಕೊರಗ್ತಾನೆ ಇರ್ತೀರಾ, ಬಡವನಾಗಿ ಉಳ್ಕೊಂಡ್ಬಿಡ್ತೀರಾ. ಅದಕ್ಕೆ ಒಂದ್ ಕಡೆ ಹೇಳ್ತಾರೆ, ಅಮ್ಮ ನೀನ್ ಏನ್ ಮಾತಾಡ್ತೀಯ ನನಗೆ ಗೊತ್ತಾಗಲ್ಲ, ನೀನ್ ಏನ್ ಹೇಳ್ತೀಯ ನನಗೆ ಗೊತ್ತಾಗಲ್ಲ, ಅದ್ ಯಾಕೆ ಹಿಂಗಿರ್ತೀಯ ನೀನು, ಯಾವಾಗ ನೋಡಿದ್ರು ಮಗ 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 ಮಗ, ನಿನ್ಗೇನ್ ಬೇರೆ ಕೆಲ್ಸ ಇಲ್ವಾ, ಒಂದ್ ಕಡೆ ಮೂಲೆಯಲ್ಲಿ ಸುಮ್ಮನೆ ಕೂತ್ಕೊಳಕ್ಕಾಗಲ್ಲ. ಆಮೇಲೆ ನಿನ್ ಜೊತೆಯಲ್ಲಿ ಒಬ್ಬ ಇದ್ನಲ್ಲ ಆ ಮನುಷ್ಯ, ಅಪ್ಪನ್ಗೆ ಅಂದ್ರೆ ತನ್ನ ಗಂಡನ ಬಗ್ಗೆ, ತನ್ನ ಸ್ವಂತ ಅಪ್ಪನ ಬಗ್ಗೆ ಹೇಳ್ತಾರೆ, ನಿನ್ ಜೊತೆಯಲ್ಲಿ ಇದ್ದಲ್ಲ ಅವನ್ ಯಾರ ಏನೋ ಬಂದ ಸುಮ್ಮನೆ ನಿನ್ ಜೊತೆ ಇದ್ದಾನೆ ಅಂತ ಅನ್ಕೊಂಡ್ಬಿಟ್ಟೆ, ಬಟ್ ಅವನ್ಗೆ ಯಾವ ನೇಮ್ ಪ್ಲೇಟು ಇಲ್ಲ, ಬಟ್ ನನ್ಗೆ ಎಷ್ಟು ಖರ್ಚು ಮಾಡಿ ಎಷ್ಟು ಚೆನ್ನಾಗಿ ನೋಡ್ಕೊಂಡ ಗೊತ್ತಾ. ಎಂತದಲ್ವಾ, ಒಬ್ಬ ಬರೀತಾ ಇದ್ದಾನೆ, ಅಮ್ಮನೂ ಇಲ್ಲ ಅಪ್ಪನೂ ಇಲ್ಲ, ಇಬ್ರು ಹೋದ್ಮೇಲೆ ಅವ್ರಿಗೆ ಲೆಟರ್ ಬರ್ದು ಏನ್ ಪ್ರಯೋಜನ? ಆ ಲೆಟ್ರಲ್ಲಿ ಬರೀತಾರೆ, ಅಮ್ಮ you are too great, but ಯಾವತ್ತೂ ಹೇಳಲಿಲ್ಲ ನೀನು, ಒಂದು ಸಹಾಯ ಮಾಡ್ತಿದ್ದೀನಿ ಅಂತಾನೂ ಹೇಳಲಿಲ್ಲ. ಅಯ್ಯೋ ನನ್ನ ಕರ್ಮ, ನನ್ಗೆ ಹಿಂಗಾಗೋಯ್ತು ಹಂಗೋಗೋಯ್ತು ಹೊರತು ನಾನು ಯಾವತ್ತೂ ಬೈಲೇ ಇಲ್ಲ. ಹೌದ್ರಿ, ತಾಯಂದ್ರು ಒಂದು ಹಂಗೆ ಯಾವತ್ತೂ ಬೈಯೋದೇ ಇಲ್ಲ, ಯಾರನ್ನೂ ಬೈಯೋದಿಲ್ಲ, ಅವ್ರನ್ನ ಅವರೇ ಬೈಕೋತಾರೆ. ಆದ್ರೆ ತನ್ನ ಮಗುಗೇನಾರು ಆದ್ರೆ ಪ್ರಪಂಚದ ಯಾವುದೇ ಮೂಲೆಯಲ್ಲಿದ್ರು ವಾಪಸ್ ಬರ್ತಾರೆ. ಈ ಅಮ್ಮನ ಮೌಲ್ಯಗಳನ್ನ ಈ ಎಪಿಸೋಡ್ ಅಲ್ಲಿ ಹೇಳ್ಬೇಕಾದ್ರೆ ನಾನು ನನ್ನ ಮನೆ ತೋರಿಸ್ತಾ ಇದ್ದೀನಿ. ಇದು ಡೆಡಿಕೇಟೆಡ್ ಟು my ಅಮ್ಮ. ಯಾಕೆ ಅಂದ್ರೆ ನಮ್ಮಂತ ಒಬ್ಬ ಕಲಾವಿದನ್ನ ಅವ್ರು ಬೆಳೆಸಿದಾಗ ಯಾರಿಗೂ ಪ್ರಪಂಚದಲ್ಲಿ ಅಯ್ಯೋ ಇವ್ನು ಹಾಳಾಗೋಗ್ತಾನೆ ಅಂದ್ರೆ ಒಂದು ತಾಯಿನೂ ನನ್ನ ಮಗ ಹಾಳಾಗೋಗ್ತಾನೆ ಅಂತ ಅನ್ಕೊಳ್ಳೋದಿಲ್ಲ, ಬಯಸೋದು ಇಲ್ಲ. ಆದ್ರೆ ಉದ್ಧಾರ ಆಗೋದು ಯಾವಾಗ ಅಂದ್ರೆ ನಾವು ನಮ್ಮಮ್ಮನ್ನ ನೋಡ್ಕೊಂಡಾಗ. ನೋಡಿ, ನಮಗೆ ಪ್ರಪಂಚದ ಯಾವುದೇ ನ್ಯಾಪ್ಕಿನ್ ಕೊಡಿ, ಯಾವುದೇ ಸೆಂಟ್ ಕೊಡಿ, ಏನೇ ಕೊಡಿ, ಆದ್ರೆ ತಾಯಿ ಸೆರಗಲ್ಲಿ ಕೈ ಒರೆಸ್ಕೊಂಡು ಒಂದ್ಸತಿ ಮುಖ ಒರೆಸ್ಕೋತೀವಲ್ಲ, ಆ ತೃಪ್ತಿ ನಿಮ್ಗೆ ಸಾವಿರ ಸಾವಿರ ಕೋಟಿ ಸಿಕ್ಕಿದ್ರು ಬರಲ್ಲ. ನೋಡಿ, ಕೆಲವರು ಬಹಳ ಜನ ಹೇಳ್ತೀನಿ, ಊರಿಗೆ ಹೋಗ್ತಾರೆ, ಅದು ಟಿ ನರಸೀಪುರ ಇರ್ಬೋದು, ಹುಬ್ಳಿ ಇರ್ಬೋದು, ಧಾರವಾಡ ಇರ್ಬೋದು, ಬೆಳಗಾವಿ ಇರ್ಬೋದು. ನಾನು ಅಮ್ಮ ಮನೆಗೆ ಹೋಗ್ತಾ ಇದ್ದೀನಿ, ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ ಅಂತಾರೆ. ಯಾಕೆ ಅಂದ್ರೆ ಅಮ್ಮ ಮಲಗಿರೋ ಬೆಡ್ನಲ್ಲಿ ಮಲಗಿದಾಗ ವರ್ಲ್ಡ್ಸ್ ಮೋಸ್ಟ್ ಫೇವ್ರೇಟ್ ಸೆಂಟ್, ಇದುವರೆಗೂ ಯಾರಿಗೂ ಉಪಯೋಗಕ್ಕೆ ಆಗದೆ ಇರೋ ಸೆಂಟು ಅಂದ್ರೆ ಅಮ್ಮ ಮಲಗಿದ ಬೆಡ್ನಲ್ಲಿ ಮಲಗಿ ಒಂದು ವಾಸನೆ. ಬಹಳ ಜನ ನಿಮ್ಗೆ ಹೇಳಲ್ಲ, ಆದ್ರೆ ನಿಮ್ಗೆ ಎಕ್ಸ್ಪೀರಿಯನ್ಸ್ ಇರ್ಬೋದು. ರಾತ್ರಿ ನಿಮ್ಗೆ ಎಂತ ಸುಪ್ಪತ್ತಿಗೆಯಲ್ಲಿ ಮಲಗಿಸಿರಿ, ಬೆಳಗ್ಗೆ ಅಮ್ಮ ಮಲಗಿದ ಜಾಗದಲ್ಲಿ ಹೋಗಿ ಐದು ನಿಮಿಷ ಮಲಗಿದ್ರೆ ನಿಮ್ಗೆ ಸಿಗೋ ಆನಂದನೇ ಬೇರೆ ಅಲ್ವಾ? ಆ ಸುವಾಸನೆ ಯಾವ ಸ್ಪ್ರೇನಲ್ಲೂ ಮಾಡೋಕ್ಕಾಗಲ್ಲ, ಯಾರು ಇದುವರೆಗೂ ಸೇಲು ಮಾಡಲಿಲ್ಲ, ಯಾರು ಪರ್ಚೇಸು ಮಾಡಲಿಲ್ಲ. ಅದಕ್ಕೆ ಅದು ಪುಕ್ಸಟ್ಟೆ ಸಿಗುವಾಗ ಉಪಯೋಗಿಸ್ಕೊಂಬಿಡಿ. ಏನೂ ಇಲ್ಲ, ನೀವು ಮಾಡ್ಬೇಕಾಗಿದ್ದಿಷ್ಟೇ. ಅಮ್ಮ ಇರೋ ಪುಣ್ಯವಂತರೇ, ಇವತ್ತು ನಾನು ನಿಮ್ಗೆ ಹೇಳ್ತೀನಿ, ಏನಿಲ್ಲ, ಅಮ್ಮನ ಹತ್ರ ಹೋಗ್ಬಿಟ್ಟು ಒಂದ್ಸತಿ ತಪ್ಕೊಂಬಿಟ್ಟು thank you ಅಮ್ಮ ಇಷ್ಟು ದಿವಸ ಅನ್ನು, ಅಯ್ಯೋ ಹೋಗ ಫಸ್ಟ್ ಹೋಗಿ ರೊಟ್ಟಿ ತಿನ್ನೋ ಹಂಗೆ ಅನ್ನೋದು. ಆದರೆ ನೀವು ಮಾಡಿ ನಿಮ್ಮ ಕೆಲಸನ. ಆ ಪಾದಗಳಿದೆಯಲ್ಲ ಅದು ಯಾವಾಗಲೂ ಸಿಗಲ್ಲ, ಒಂದ್ಸತಿ ಮುಟ್ಬಿಡಿ, ಯಶಸ್ಸು ಹೆಂಗೋಗುತ್ತೆ ನೋಡಿ. ಯಾರೋ ಹೇಳ್ತಾರೆ ಆಲದ ಮರ ಸುತ್ತಿ ತೆಂಗಿನ ಮರ ಹತ್ತಿ ಅದನ್ನ ತಗೊಂಡೋಗಿ ಅಲ್ಲಿ ಹಾಕಿ ಆ ದೇವಸ್ಥಾನಕ್ಕೆ ಹೋಗಿ, ಎಲ್ಲೂ ಬೇಡ. ಪಕ್ಕದ ರೂಮ್ನಲ್ಲಿರೋ ನಿಮ್ಮಮ್ಮನ ಒಂದ್ಸತಿ ಇಣುಕು ನೋಡಿ, ಇಣುಕು ನೋಡಿ ಅವರು ಒಂದ್ಸತಿ ನಿಮ್ಮನ್ನ ನೋಡ್ತಾರೆ. ಆಗೋಗ್ಬಿಟ್ಟು ಮಾತಾಡಿಸ್ಬಿಟ್ಟು, ಆದ್ರೆ ತಲೆಗೋ ಅಥವಾ ಕಾಲ್ಗೋ ಒಂದ್ ಮುತ್ತು ಕೊಟ್ಬಿಡಿ ಅಷ್ಟೇ. ಆ ಅಮ್ಮ ಎಷ್ಟು ಸಂತೋಷವಾಗಿರ್ತಾರೆ ಅಂದ್ರೆ ನಿಮ್ಗೆ ದುಡ್ಡು ತಾನಾಗೆ ಬರ್ತಾ ಇರ್ತದೆ, ನೆಮ್ಮದಿ ತಾನಾಗೆ ಬರ್ತಾ ಇರ್ತದೆ. ದುಡ್ಡು ನಿಮ್ಗೆ ಏನೂ ಕೊಡಲ್ಲ ರೀ, ಏನೂ ಪರ್ಚೇಸ್ ಮಾಡೋಕ್ಕಾಗಲ್ಲ. ಅದೇ ಆತ್ಮತೃಪ್ತಿ ಇದೆಯಲ್ಲ, ಅದು ಸಿಗೋದು ಯಾವಾಗ ಅಂದ್ರೆ ನಮ್ಮ ತಂದೆ ತಾಯಿಗಳನ್ನ ಚೆನ್ನಾಗಿ ನೋಡ್ಕೊಂಡಾಗ. ಹಂಗನ್ಬಿಟ್ಟು ಅಪ್ಪ ವೇಸ್ಟ್ ಬಾಡಿ ಅನ್ಕೋಬೇಡಿ. ಅಪ್ಪ ಅನ್ನೋದು ಯಾವುದೇ ವಾಪಸ್ ನಾವಿಲ್ಲಿ ಅಮ್ಮ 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 ಅಂತೀವಿ, ಒಂದ್ಸತಿ ಕೆಮ್ದಾಗ ಅಮ್ಮ ಅಂತ ಅಮ್ಮ ಅಂತೀವಿ. ಆದ್ರೆ ಬಹಳ ಜನ ಅಪ್ಪ ಏನ್ ಹಿಂಗಾಯ್ತು ಅಂತಾರೆ, ಕಮ್ಮಿ ಜನ. ಆದ್ರೆ ಅಪ್ಪ ಅನ್ನೋ ಆ ವ್ಯಕ್ತಿ ಇದಾರಲ್ಲ, ಅದು ಅಮ್ಮನ ಹಿಂದೆ ನಿಂತ್ಕೊಂಡು ನಿಸ್ವಾರ್ಥವಾಗಿ ಯಾವತ್ತೂ ಕೆಲಸ ಮಾಡ್ತಾನೆ ಇರ್ತಾರೆ. ಯಾವ ಸ್ವಾರ್ಥನೂ ಇರೋದಿಲ್ಲ, ಆ ರೀತಿ ಕೆಲಸ ಮಾಡ್ತಾನೆ ಇರ್ತಾನೆ ಮಾಡ್ತಾನೆ ಇರ್ತಾನೆ. ನೀವು ನೋಡಿ, ಯಾವುದೇ ಅಪ್ಪನ್ನ ಬೇಕಾದ್ರೆ ಅಪ್ಪಂದಿರು ಯಾವತ್ತೂ ನಗಲ್ಲ, ಒಳಗೆ ಆನಂದ ಪಡ್ತಿರ್ತಾರೆ ಕೆಲವು ಟೈಮ್ ನಿಮ್ ಏಳಿಗೆ ಆದಾಗ. ಬಟ್ ಸ್ಟ್ರಿಕ್ಟ್ ಆಗಿ ಮೇಲೆ ಓ ಬೋ ಅಂತ ಇರ್ತಾರೆ. ಒಂದು ಸತಿ ನಿಮ್ಗೆ ಅಪ್ಪ ಅನ್ನೋ ವ್ಯಕ್ತಿ ನಿಮ್ ಮುಂದೆಯಿಂದ ಹೋಗ್ಬಿಟ್ರೆ ಆವಾಗ ಬದುಕೇನು ಅಂತ ಗೊತ್ತಾಗುತ್ತೆ. ಯಾಕೆಂದ್ರೆ ಅಪ್ಪ ಇರುವಾಗ ನನ್ಗೇನಪ್ಪ ಅಪ್ಪ ಇದ್ದಾನೆ, ನನಗೆ ಅಪ್ಪ ಇದ್ದಾನೆ ಅನ್ನೋ ಫೀಲ್ ನಿಮ್ಮೊಳಗಿರುತ್ತೆ. ಆದ್ರೆ ಒಂದ್ಸತಿ ಆ ನೆರಳು ಜಾರ್ಕಂಡ್ರೆ ನೀವು ಬಿಸಿಲಿನಲ್ಲಿ ನಿಂತಿರ್ತೀರಿ, ಎಲ್ಲ ಕಡೆಯಿಂದಾನು ಸುಡಕ್ ಶುರು ಆಗುತ್ತೆ. ಅದಕ್ಕೆ ಹೇಳೋದು ತಂದೆ ತಾಯಿ ಅನ್ನೋದು ಎಲ್ಲರಿಗೂ ದೇವರೇ. ಅದಕ್ಕೆ ದೇವರಿಗೆ ನೀವು ಸುಮ್ಮನೆ ದೇವಸ್ಥಾನಕ್ಕೆ ಹೋಗೋದಕ್ಕಿಂತ ಮುಂಚೆ ಸ್ವಲ್ಪ ಅವ್ರನ್ನ ನೋಡ್ಕೊಳ್ಳಿ. ಇದಕ್ಕೊಂದು ಎಕ್ಸಾಂಪಲ್ ಕೊಡ್ತೀನಿ. ನಾನು ಎಫ್ ಎಂ ನಲ್ಲಿ ವರ್ಕ್ ಮಾಡ್ತಾ ಇದ್ದೆ. ಅವಾಗ ಒಂದು ದಿವಸ ಇದೇ ರೀತಿ ತಂದೆ ತಾಯಿಗಳ ಬಗ್ಗೆ ಮಾತಾಡಿದೆ ನಾನು. ಎಲ್ಲರೂ ಖುಷಿ ಪಟ್ರು, ಎಲ್ಲರೂ ಮಾತಾಡಿದ್ರು. ನಾವು ರೆಕಾರ್ಡಿಂಗ್ ಮಾಡ್ತೀವಿ, ಕೆಲವು ಟೈಮ್ ಮಾತಾಡ್ತೀವಿ. ಎಫ್ ಎಂ ನಲ್ಲಿ ನಾನು ಸೆಲೆಬ್ರಿಟಿ ಆರ್ ಜೆ ಆಗಿದ್ದೆ. ಎಸ್, ನಾನು ಅವಾಗ ಒಂದು ಮಾತಾಡಿದ್ದೀನಿ ರೋಜದಲ್ಲಿ ಎಫ್ ಎಂ ನಲ್ಲಿ ಗೊತ್ತಲ್ಲ, ಮೈಕ್ ಸಿಕ್ಕಿದ್ರೆ ಟಕ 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 ಮಾತಾಡಿ, ಸ್ಕ್ರಿಪ್ಟ್ ಇಲ್ಲ ಏನಿಲ್ಲ, ಎಲ್ಲ ಮಾತಾಡ್ಬಿಟ್ಟೆ. ಸಾಯಂಕಾಲ ಆ ಏಳು ಗಂಟೆಗೆ ಆಚೆಗೆ ಬರ್ತೀನಿ, ನಮ್ಮ ಎಫ್ ಎಂ ಸ್ಟೇಷನ್ ಮುಂದ್ಗಡೆ ಎರಡು ಗಾಡಿ ನಿಂತಿದೆ. ಸರ್ ನಿಮ್ಮನ್ನು ಕೇಳ್ಕೊಂಡು ಯಾರೋ ಬಂದವ್ರೆ ಅಂತ ಗ್ಯಾರಂಟಿ ಹೊಡಿತಾರೆ ಅನ್ಕೊಂಡೆ. ಯಾಕೆ ಅಂದ್ರೆ ಕಾರ್ನಲ್ಲಿ ಬಂದವ್ರೆ, ವ್ಯಾನಲ್ಲಿ ಬಂದವ್ರೆ, ಹೊಡಿತಾರೆ ಅಂತ. ಇದು ಸತ್ಯದ ಕತೆ ಹೇಳ್ತಾ ಇದ್ದೀನಿ. ಇಳ್ದು ಹಿಂಗ್ ಬಂದ ತಕ್ಷಣನೇ ವಯಸ್ಸಾಗಿರೋ ವೃದ್ಧರು ಕೂತಿದ್ರು ಇಬ್ರು ಈ ಕಾರಲ್ಲಿ. ಆ ಕಾರಲ್ಲಿ ನೋಡ್ತೀನಿ ಒಂದು ವಯಸ್ಸಾಗಿರೋ ಅಮ್ಮ ಕೂತವ್ರೆ. ನನ್ಗೇನಾಯ್ತು ಸರ್, ನಾನು ಅವತ್ತು ಹೇಳಿದ ಡೈಲಾಗ್ ನೋಡಿ ನಿಮ್ಗೆ ಇವತ್ತು ನೆನಪಿದೆ, ಹೇಳ್ತೀನಿ ನಿಮ್ಗೆ. ಏನು ಅಂದ್ರೆ, ನೀವೆಲ್ಲ ಟೂರ್ ಹೋಗ್ತೀರಾ, ಲಾಂಗ್ ವೀಕೆಂಡ್ ಬಂದಿದೆ. ಆ ಲಾಂಗ್ ವೀಕೆಂಡ್ ಅಲ್ಲಿ ನೀವು ಏನ್ ಮಾಡ್ತೀರಾ? ಮೂರ್ ತಿಂಗಳ ಮಗುಗೆ ಆರು ಶಾಲ್ ಸುತ್ಕೊಂಡ್ಬಿಟ್ಟು ಟೂರ್ ಹೋಗ್ತೀರಾ, ಅಪ್ಪನ ಅಣ್ಣನ ಹತ್ರನೋ ತಂಗಿ ಹತ್ರನೋ ಬಿಟ್ಟು ಹೋಗ್ತೀರಾ ನೀವು. ಕೆಲವ್ರು ಹೇಳ್ತಾರೆ ನಾನು ಅಪ್ಪನ ತಂಗಿ ಹತ್ರ ಬಿಡ್ತೀನಿ, ಅಮ್ಮನ ಅಣ್ಣನ ಹತ್ರ ಬಿಡ್ತೀನಿ ಅಂತ ಅವರಿಬ್ಬರನ್ನು ಬೇರೆ ಮಾಡ್ಬಿಟ್ಟು ಈ ಮೂರ್ ತಿಂಗಳ ಮಗುಗೆ ಆರು ಶಾಲ್ ಹೊತ್ಕೊಂಡು ಹೋಗ್ತಿರಲ್ಲ, ಅದು ಪ್ರಪಂಚ ನೋಡಿ ಏನ್ ಮಾಡ್ತದ್ರಿ, ಅದಕ್ಕೇನೂ ಗೊತ್ತಿಲ್ಲ. ಆದ್ರೆ ನಿಮ್ಗೆ ಎಲ್ಲೋ ಯಾವುದು, ಬ್ಲೂ ಯಾವುದು, ರೆಡ್ ಯಾವುದು, ವೈಟ್ ಯಾವುದು, ಸೂರ್ಯ ಯಾವುದು, ಚಂದ್ರ ಯಾವುದು ಅಂತ ಪ್ರಪಂಚನೆಲ್ಲ ತೋರಿಸಿರೋ ಅಪ್ಪ ಅಮ್ಮನ್ನ ಎಲ್ಲೋ ಬಿಟ್ಟು ಹೋಗ್ತಿರಲ್ಲ ಟೂರ್, ಅವ್ರನ್ನ ಕರ್ಕೊಂಡು ಹೋಗ್ಬೇಕ್ರಿ ಅಂತ ಡೈಲಾಗ್ ಹೇಳಿದ್ದೆ. ಸ್ಟೇಷನ್ ಇಂದ ಆಚೆ ಬರ್ತೀನಿ, ರೇಡಿಯೋ ಸ್ಟೇಷನ್ ಇಂದ ಎರಡು ವ್ಯಾನ್ ನಿಂತಿದೆ. ಕೇಳಿದ್ರೆ, ಸರ್ ನಾವು ಹೋಗ್ತಾ ಇದ್ವಿ, ಸಡನ್ ಆಗಿ ನಿಮ್ದು ರೇಡಿಯೋನಲ್ಲಿ ಮಾತು ಕೇಳಿದ್ವಿ, ಅದಕ್ಕೆ ಗಾಡಿ ತಿರುಗಿಸ್ಬಂದು ಅಪ್ಪನ್ನ ಕೂರಿಸ್ಕೊಂಡ್ವಿ, ಯಾಕೋ ವಾಪಸ್ ಬಂದೆ ಅಂತ ಕೇಳಿದ್ರು ಅಪ್ಪ. ಅದಕ್ಕಂದೆ ಹಿಂಗೆ ದಯಾನಂದ್ ರೇಡಿಯೋಲಿ ಹೇಳ್ತಾ ಇದ್ರು, ಅದನ್ನ ಕೇಳ್ಬಿಟ್ಟು ಬೇಜಾರಾಯ್ತಮ್ಮ, ಅದಕ್ಕೆ ತೊಂದರೆ ಆಯ್ತು, ಮನ್ಸಿಗೆ ಬಹಳ ನೋವಾಯ್ತು, ನಿಮ್ಮನ್ನ ಕರ್ಕೊಂಡು ಹೋಗಿ ಬಂದೆ. ಟೂರ್ ಹೋಗ್ಬೇಡ ದಯಾನಂದ್, ಯಾವ ರೇಡಿಯೋ ಸ್ಟೇಷನ್ ನೋಡಿ, ಆ ವಯಸ್ಸಾದವ್ರಿಗೆ ಇರುವಂತ ಒಂದು ಬುದ್ಧಿ. ದಯಾನಂದ್ ಯಾವ ರೇಡಿಯೋ ಸ್ಟೇಷನ್ ಇದ್ದಾರೆ ಅಲ್ಲಿಗೇನೆ ಕಾರ್ ತಗೊಂಡು ಅವ್ರಿಗೊಂದು ನಮಸ್ಕಾರ ಮಾಡ್ಬಿಟ್ಟು ಆಮೇಲೆ ಪಯಣ ಮುಂದುವರ್ಸೋಣ ಅಂತ ನೋಡಿದ್ರಾ? ಅದಕ್ಕೆ ಆ ಮೂಲಭೂತವಾದ ನಮ್ಮ ಕೆಲಸನ ಗುರ್ತಿಡೋದು ಒಂದು ತಂದೆ, ಒಂದು ತಾಯಿ. ಆ ತಂದೆ ತಾಯಿಗೆ ಡೆಡಿಕೇಟ್ ಮಾಡ್ತಾ ಅಮ್ಮಂದಿರಿಗೆ ಗೌರವ ಕೊಡಿ, ಅಮ್ಮಂದಿರನ್ನ ಬದುಕಿರುವಾಗ ಚೆನ್ನಾಗಿ ನೋಡ್ಕೊಳ್ಳಿ. ಅದಕ್ಕಿಂತ ದೊಡ್ಡ ದೇವಸ್ಥಾನ ಇಲ್ಲ. ಈ ಎಪಿಸೋಡ್ ಇಲ್ಲೇ ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ನಾನು mimicry dayanand, ನಮ್ಮಮ್ಮನ ಮನೆಯಿಂದ ಮಾತಾಡ್ತಾ ಇದ್ದೀನಿ. ನಮಸ್ಕಾರ.